ಹಾಯ್ ಹೆಲೋ ಗೈಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. Welcome back to our YouTube channel. ಇವತ್ತು ನಿಮಗೆ ಒಳ್ಳೆ ರೆಸಿಪಿನ ಹೇಳ್ತೀನಿ. ಸೊ ಇವತ್ತು ಮಾಡುವಂಥ ರೆಸಿಪಿ ಇಡ್ಲಿ ರವೆ ಉಪ್ಪಿಟ್ಟು. ಸೊ ನೀವು ಆಲ್ರೆಡಿ ನೋಡ್ತಿರ್ಬೋದು, ನಾನು ಸ್ವಲ್ಪ ಜಾಸ್ತಿ ಎಣ್ಣೆನೇ ಬೇಕಾಗ್ತೈತಿ. ಎಣ್ಣೆ ಹಾಕ್ಕೊಂಡಿನಿ, ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಕಡಲೆಬೇಳೆ ಆ್ಯಂಡ್ ಜೀರಿಗೆ ಇದನ್ನು ಹಾಕ್ಕೊಂಡಿನಿ. ಇದನ್ನು ಹಾಕ್ಕೊಂಡ್ಮೇಲೆ ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಬ್ಯಾಡ್ಗಿನಾರ ಹಾಕ್ಕೋಬೋದು ಅಥವಾ ಇನ್ನೊಂದು ಥರ ಮೆಣಸಿನ್ಕಾಯಿನಾದರೂ ಹಾಕ್ಕೋಬೋದು. ಸೊ ನಾ ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಂಡಿನಿ. ಆ್ಯಂಡ್ ನೀವು ನೋಡ್ತಿರ್ಬೋದು, ಸ್ವಲ್ಪ ನಾನು ಸ್ವೀಟ್ ಹಾಕ್ಕೊಂಡಿನಿ, ಅಂದರೆ ಬೆಲ್ಲ ಹಾಕ್ಕೊಂಡಿನಿ. ಚೆನ್ನಾಗಿ ಸ್ವೀಟ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಮ್ರಂತ. ಚೆನ್ನಾಗಿ ಫ್ರೈ ಆಗಲಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ ನಾ ಕ್ಯಾರೆಟನ್ನು ಹಾಕಕತ್ತೀನಿ. ನೀವು ಹಾಕಿದ್ರು ಹಾಕ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ಬಟ್ ಕ್ಯಾರೆಟ್ ಹಾಕಿದರೆ ಇನ್ನೂ ಚೆನ್ನಾಗಾಗುತ್ತೆ ಅಂತ. ಸೊ ನಾ ಕ್ಯಾರೆಟ್ ಹಾಕ್ಕೊಂಡಿನಿ ಮತ್ತು ಅದನ್ನು ಇನ್ನೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾ ಫ್ರೈ ಮಾಡ್ಕೊತೀನಿ. ಇದು ಫ್ರೈ ಆದಮೇಲೆ ನಾ ಕೊನೆಗೆ ಏನು ಮಾಡ್ಕೊಳಕತ್ತೀನಿ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀವು ನಾ ಬೆಲ್ಲ ಹಾಕಿದ್ದೀನಿ, ನೀವು ಬೆಲ್ಲ ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂತಂದರೆ ಸಕ್ಕರೆನೂ ಹಾಕ್ಬೋದು. ನಾ ಕೊನೆಯದಾಗಿ ನಾನು ನೋಡ್ಕೊ ನೀವು ನೋಡ್ತಿರ್ಬೋದು, ರವೆ ಇಡ್ಲಿ ರವೆನ ತೊಗೊಂಡಿನಿ, ನಿಮ್ಗೆ ತೋರಿಸಿದ್ದೀನಿ. ಇಡ್ಲಿ ರವೆನೂ ಕೂಡ ಅದರೊಳಗೇನೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಾ ಕುಕ್ಕರಲ್ಲಿ ಮಾಡ್ಕೊಳಕತ್ತೀನಿ. ಕುಕ್ಕರಲ್ಲಿ ಯಾಕೆ ಮಾಡಕತ್ತ ನೀನು ಆಶ್ಚರ್ಯ ಪಟ್ಕೋಬೋದು. ಸೊ ನಿಮ್ಗೆ ಹೇಳ್ತೀನಂತ. ಸೊ ಚೆನ್ನಾಗಿ ಫ್ರೈ ಆಗಲಿ, ಅದ್ರ ರವೆ ಜೊತೆ ಎಲ್ಲ ಕೂಡ ಕಲೀಲಿ. ನಾನು ಮೊದಲಿತ್ತು ತೊಗರಿಬೇಳೆ ನೆನೆಸಿಟ್ಟಿದ್ದೆ, ಅವನು ಕೂಡ ಅದ್ರ ಜೊತೆಗೇ ಹಾಕಾಕತ್ತೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆ್ಯಂಡ್ ನೀವು ಎಷ್ಟು ರವೆ ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀರಿ ಅದೇ ಕಪ್ಪಲ್ಲಿನೇ ಎರಡು ಕಪ್ ನೀರು ಹಾಕಬೇಕು. ಆ್ಯಂಡ್ ನೀವು ಸೇಮ್ ರೈಸ್ ಹೆಂಗೆ ಮಾಡ್ತೀರೋ ಅದೇ ಟೈಪು ಇದನ್ನು ಹೀಗೆ ಮಾಡಬೇಕು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ, ಅದ್ರ ಜೊತೆನೂ ಎಲ್ಲ ಕಲೀಲಿ. ನೆಕ್ಸ್ಟ್ ನಾನು ನೀರು ಹಾಕ್ಕೊತೀನಿ. ಇದಕ್ಕೆ ತ ಇದಕ್ಕೆ ಎಷ್ಟು ನಾನು ಎಷ್ಟು ಕಪ್ಲೆ ರವೆ ಹಾಕ್ಕೊಂಡಿನಿ ಅದೇ ಕಪ್ಲೆನೇ ಎರಡು ಕಪ್ ನೀರು ಹಾಕ್ಕೊತೀನಿ.
ಇದನ್ನೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ತಿರುವಾಡ್ಬೇಕಿಲ್ಲ ಅಂತಂದ್ರೆ ಗಂಟಾಗ್ಬಿಡ್ತೈತಿ, ಟೇಸ್ಟ್ ಸರಿ ಹೋಗಂಗಿಲ್ಲ. ಸೊ ನಾನು ಚೆನ್ನಾಗಿ ತಿರುವಾಡೀನಿ. ಆ್ಯಂಡ್ ನೆಕ್ಸ್ಟ್ ಒಂದು ವಿಸಿಲ್ ಹಾಕಿಸ್ಬಿಟ್ರಿ ಅಷ್ಟೇ ಸಾಕು. ನೀವು ನೋಡ್ತಿರ್ಬೋದು ನಾ ಕುಕ್ಕರಿಗೆ ಹಾಕೀನಿ. ಆ್ಯಂಡ್ ಸಾಕು. ಸೊ ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಬಂದೈತಂತ. ಯಾ ನಾ ಮೇಲ್ಗಡೆ ಸ್ವಲ್ಪ ನೀವು ತುಪ್ಪನಾದರೂ ಹಾಕೋಬೋದು ಅಥವಾ ಆಯಿಲಾದರೂ ಹಾಕೋಬೋದು. ಅದನ್ನು ಸ್ವಲ್ಪ ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಮಾಡೋಮ್ರಿ. ನೋಡಿದ್ರಲ್ಲ ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಹೆಂಗೆ ಮಾಡೋದಂತ. ಸೊ ಉಪ್ಪಿಟ್ಟು ತಿನ್ನದೇ ಇರೋರಿಗೆ ಈ ಥರ ಉಪ್ಪಿಟ್ಟು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಚಿಕ್ಕ ಮಕ್ಕಳಿಗೆ ಅಥವಾ ಉಪ್ಪಿಟ್ಟು ತಿನ್ನದೇ ಇರೋರು ಕೂಡ ಈ ಥರ ಮಾಡಿದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಸೊ ಈ ರೆಸಿಪಿ ನಿಮ್ಗೆ ಭಾಳ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ಆ್ಯಂಡ್ ಇಷ್ಟ ಆದರೆ ಪ್ರೀ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.